ಗಬ್ಬೆದ್ದು ನಾರುತ್ತಿರುವ ಸಾರ್ವಜನಿಕ ಗಿಡ ಕಂಠಿ ಶೌಚಾಲಯ. ಗಬ್ಬೆದ್ದು ನಾರುತ್ತಿರುವ ಸಾರ್ವಜನಿಕರ ಗಿಡ ಕಂಠಿ ಶೌಚಾಲಯ ಇಲ್ಲಿ ಬೆಳಿಗ್ಗೆ ಶೌಚಕ್ಕೆ ಹೋಗಬೇಕಾದ್ರೆ ತಮ್ಮ ಜೀವವನ್ನ ತಮ್ಮ ಕೈಯಲ್ಲಿ ಹಿಡಿದುಕೊಂಡು ಹೋಗುವಂತಹ ಪರಿಸ್ಥಿತಿ ಉದ್ಭವಿಸಿದೆ. ಇದು ಎಲ್ಲಿ ಅಂತೀರಾ? ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ವಾರ್ಡ್ ನಂಬರ್ 14ರಲ್ಲಿ ಕಂಡುಬರುತ್ತೆ. ಇಲ್ಲಿನ ನಗರಸಭೆಯ ಚುನಾಯಿತ ಮೆಂಬರ್ಗಳಿಗೆ ಶ್ರೀಮತಿ ಜಯಶ್ರೀ ಬಾಗೇವಾಡಿ ಅವರಿಗೆ ಸಾಕಷ್ಟು ಬಾರಿ ಸಾರ್ವಜನಿಕರು ಮನವಿ ಮಾಡಿಕೊಂಡ್ರು ಕ್ಯಾರೆ ಎನ್ನದ ತಮ್ಮ ಪಾಲಿಗೆ ತಾವು ತಪ್ಪಾಗಿ ಕುಳಿತುಕೊಳ್ತಿದ್ದಾರೆ. ಇಲ್ಲಿ ಗಿಡಗಂಟಿ ಕಪ್ಪೆ ಮಾಸ, ಇಲ್ಲಿ ಶೌಚಕ್ಕೆ ಬಂದ್ರೆ ಮಲೇರಿಯಾ ಡೆಂಗ್ಯೂ ಇನ್ನೂ ಹಲವಾರು ರೋಗ ರುಜಿನಗಳಿಗೆ ಆಹ್ವಾನ ಕೊಟ್ಟಂತಾಗತ್ತೆ. ಇದರಿಂದ ಬೇಸಂತಿರುವಂತಹ ಸಾರ್ವಜನಿಕರು ಮಾಧ್ಯಮದ ಮುಂದೆ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ. ಈ ಸಾರ್ವಜನಿಕರ ಮಾಧ್ಯಮ ಮುಖಾಂತರ ತಮ್ಮ ದುಃಖವನ್ನ ನೋಡಿ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳು ಅಚ್ಚುಕಟ್ಟಾಗಿ ಮಾಡ್ತಾರಾ ಎಂದು ಕಾದು ನೋಡಬೇಕಾಗಿದೆ. ಬನಹಟ್ಟಿ ವಾರ್ಡ್ ನಂಬರ್ 14ರಲ್ಲಿ ಬರುವಂತಹ ಸಾಕಷ್ಟು ಯುವಕರು, ಹಿರಿಯರು, ವಯೋವೃದ್ಧರು ಇನ್ನೂ ಅನೇಕರು ಉಪಸ್ಥಿತರಿದ್ದರು. Shanur Golambavi, SN news Kannada.
ಅದಾವ್ರಿ. ಮುಂದ ಸ್ವಚ್ಛತಾ ಇಲ್ಲ, ಹುಳ, ಮಲೇರಿಯಾ, ಡೆಂಗಿ ಹಿಂಗಾಗಿ ಹುಳ ಆಗಿ ಜ್ವರ ಬರಾಕತ್ತಾವ ಮೇಲಿಂದ ಮೇಲೆ ರೀ. ಭಾಳ ಹೊಲಸಾಗೈತಿ. ಆದ ಕಾರಣ ನಗರಸಭೆದವ್ರಿಗೆ, ವಾರ್ಡ್ ಮೆಂಬರ್ದವ್ರಿಗೆ ಹೇಳಿ ಇದನ್ನ ಸ್ವಚ್ಛತಾ ಕಾರ್ಯಕ್ರಮ ಮಾಡಿಕೊಡತ್ತ ನಿಮ್ಮಲ್ಲಿ ಕಳಿಕಳಿಯಾಗಿ ಪ್ರಾರ್ಥಿಸುತ್ತೇವೆ.
ತಮ್ಮ ಹೆಸರು?
ಗುರುಶಾಂತ್ ಸಿದ್ದಪ್ಪ ಸಿಂದಗಿ.